ದುರ್ದೈವ ಯಾರು ಅವರೊಬ್ಬ ಒಳ್ಳೆಯ ಒಬ್ಬ ಪೊಲೀಸ್ ಅಧಿಕಾರಿ ಅಂತ ಎಲ್ಲರೂ ಹೇಳ್ತಾರೆ ನಮಗೆ ನಮ್ಮ ಸಾಕಷ್ಟು ಪೊಲೀಸ್ ಇಲಾಖೆ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿದೆ ಒಬ್ಬ ಪೊಲೀಸ್ ಅಧಿಕಾರಿ ಮೇಲೆ ಸಾರ್ವಜನಿಕವಾಗಿ ಒಬ್ಬ ಮುಖ್ಯಮಂತ್ರಿ ಆಗಿ ಹಗುರಾಗಿ ಮಾತಾಡೋದು ಏ ಕ್ವಶನ್ದಲ್ಲಿ ಮಾತಾಡೋದು ಲೇ ಹಾಕೋದು ಇವೆಲ್ಲ ಒಬ್ಬ ಮುಖ್ಯಮಂತ್ರಿ ಗೌರವ ತರುವಂಥದ್ದಲ್ಲ ಯಾವುದೇ ಹೋರಾಟ ಪ್ರತಿಭಟನೆಗಳು ಸಹಜವಾಗಿ ಪ್ರತಿಭಟನೆ ಆದಾಗ ಅದನ್ನು ಸಮಾಧಾನ ಮಾಡೋದು ಮುಖ್ಯಮಂತ್ರಿಗಳ ಕೆಲಸ ಪೊಲೀಸರಿಗೆ ಏನು ರೀ ಯಾರು ಪ್ರತಿಭಟನೆ ಅದಾರ ಯಾರು ಕಾರ್ಯಕ್ರಮಕ್ಕೆ ಬಂದಾರ ಯಾರು ಇಲ್ಲಿ ಹೋಗೋರೋದಾರ ಅವ್ರಿಗೇನು ಕಾಮನ್ ಆಗಿ ಅವರು ಮುಖ್ಯಮಂತ್ರಿಗಳ ಸಮೀಪ ಬರಲಾರ್ದಾಗ ರಕ್ಷಣೆ ಕೊಡೋ ಅಂಥದ್ದು ಮಾಡಿರ್ತಾರೆ ಪ್ರತಿಭಟನೆ ಮಾಡಿದಾಗೂ ಅದಕ್ಕೆ ಸರಿಯಾದ ಸಮರ್ಪಕವಾಗಿ ಉತ್ತರ ಕೊಡೋದನ್ನು ಬಿಟ್ಟು ಅವು ಪೊಲೀಸ್ ಅಧಿಕಾರಿಗಳ ಬಗ್ಗೆ ಐ ಪಿ ಎಸ್ ಅಧಿಕಾರಿಗಳ ಬಗ್ಗೆ ಡಿ ಸಿ ಅವ್ರ ಬಗ್ಗೆ ಹಿಂದೆ ಇಲ್ಲಿ ಯಾವುದೋ ಕೊಪ್ಪಳದಲ್ಲೆಲ್ಲೋ ಡಿ ಸಿ ಅವ್ರೂ ಹಿಂಗೆ ಅಪಾನ ಮಾಡಿದ್ರು ಆದರೆ ನಾನು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಹೇಳಕ್ಕೆ ಬಯಸ್ತಾ ಇದ್ದೀನಿ ಇದು ನಿಮ್ಮದು ಕೊನೆಯ ಕಾಲ ಇನ್ನೇನು ನೀವು ಏನಾಗೋದಿಲ್ಲ ಈ ರಾಜ್ಯದಲ್ಲಿ ಆಗೋದಿಲ್ಲ ಇನ್ನು ದೇಶದಲ್ಲಿ ಆಗೋದಿಲ್ಲ ಇನ್ನು ನೀವು ಏನಾರು ಆಗೋದಿದ್ದರೆ ಪಾಕಿಸ್ತಾನದಾಗ ಆಗ್ತೀರಿ ಭಾರತದಲ್ಲಿ ಅಂತರೂ ಆಗೋದಿಲ್ಲ ಯಾಕಂದ್ರೆ ವಜ್ರಿ ಆಜಮ್ ಅಂತ ಹೇಳಿ ಅಲ್ಲಿ ಕೇಳಕತ್ತಾರೆ ಪಾಕಿಸ್ತಾನದಾಗ ತಾವು ತಮ್ಮ ಈ ಎಲ್ಲ ದಂಡಪಿಂಡಗಳದವಲ್ಲ ಸಂತೋಷ ಲಾಡ ಪಾಡ ಅದು ಇಲ್ಲಿ ಕೆಲವೊಂದು ಕೆಲವೊಂದು ಗುಂಡಾಗಳು ಅದಾವ ಎಮ್ ಎಲ್ ಎಗಳು ತೊಗೊಂಡು ಹಾಕಿ ಪಾಕಿಸ್ತಾನಕ್ಕೆ ಹೋಗ್ರಿ ಬಿಟ್ಟು ನಮ್ಮ ಪೊಲೀಸ್ ಅಧಿಕಾರಿಗಳ ಮೇಲೆ ನಮ್ಮ ಅಧಿಕಾರಿಗಳ ಮೇಲೆ ಹಗರಾಗಿ ಮಾತಾಡ ಸಾರ್ವಜನಿಕವಾಗಿ ಒಬ್ಬ ಜವಾಬ್ದಾರಿ ಇರುತ್ತಂಥ ವ್ಯಕ್ತಿ ಯಾವ ಅಧಿಕಾರಿಗಳ ಜೊತೆಗೆ ಅಸಭ್ಯವಾಗಿ ನಾವು ವರ್ತನೆ ಮಾಡೋದು ಆ ವ್ಯಕ್ತಿಯ ಗೌರವ ಕಡಿಮೆ ಆಗ್ತದೆ ಹೊರತು ಪೊಲೀಸ್ ಇಲಾಖೆದ ಗೌರವ ಕಡಿಮೆ ಆಗೋದಿಲ್ಲ ಯಾವುದೇ ಅಧಿಕಾರಿ ಗೌರವ ಕಡಿಮೆ ಆಗೋದಿಲ್ಲ ಅವ್ರ ತಪ್ಪು ಮಾಡಿದ್ರೆ ನೀವು ಆ್ಯಕ್ಷನ್ ತೊಗೋಬೋದಾಗಿತ್ತು ಆತ ಸಾರ್ವಜನಿಕ ಇಲ್ಲಿ ಪೊಲೀಸ್ ಅಧಿಕಾರಿಗಳನ್ನು ಈ ರೀತಿ ನೀವು ಟ್ರೀಟ್ಮೆಂಟ್ ಮಾಡಿದ್ರೆ ಸಾಮಾನ್ಯ ಜನನು ಇದನ್ನೇ ಚವೆ ಮಾಡ್ತಾರೆ ಹಂಗಾದ್ರೆ ಹಾಂ ಅವ್ರು ನೈತಿಕ ಬಲ ಖುಷಿತೈತಿ ಒಬ್ಬ ಒಳ್ಳೆ ಅಧಿಕಾರಿ ರೀ ನಾ ಕೇಳಿದವರು ಎಡಿಶ್ನಲ್ ಎಸ್ ಪಿ ರೆಡ್ಡಿ ಅವರೊಬ್ಬ ರೆಡ್ಡಿ ಸಮಾಜದವರು ಮತ್ತು ಇಷ್ಟು ನನಗೆ ಒಬ್ಬ ಪೊಲೀಸ್ ಅಧಿಕಾರಿಗಳು ಹೇಳಿದ್ರೆ ನಿನ್ನೆ ಬೆಂಗಳೂರದ ಯಾವುದೇ ಸೆಕ್ಯೂರಿಟಿ ಕೊಡೋದಿದ್ರು ಇವನು ಕರ್ಸ ಕಟ್ಸ್ರಿ ಎಷ್ಟೋ ಸಲ ನಮ್ಮ ಅಸೆಂಬ್ಲಿ ನಡೆದ ಅಂದ್ರೆ ಅಗತ್ಯಂತ ಪರ್ಫೆಕ್ಟ್ ಆಫೀಸರ್ ನೀವು ಏನೋ ತಲೆಗೆ ಇಟ್ಕೊಂಡು ಯಾರು ಬೇಕಾದರೂ ಲೇ ಅನ್ನೋದು ಇದು ಈ ಮುಖ್ಯಮಂತ್ರಿ ಹುದ್ದೆಗೇ ಅಪಮಾನ ನೀವು ನೀವೇನಾದರೂ ಒಬ್ಬ ಜಂಟಲ್ಮ್ಯಾನ್ ರಾಜಕಾರಣಿ ಇದ್ರೆ ತಕ್ಷಣ ಪೊಲೀಸ್ ಇಲಾಖೆ ಅಧಿಕಾರಿಗಳು ಕ್ಷಮ ಬೇಡ ಇನ್ನು ಮುಂದೆ ಇಂಥ ಕೆಲಸ ನಾವು ಮಾಡೋದಿಲ್ಲ ಅದಕ್ಕೆ ನಾನು ಹೇಳ್ತಾ ಇದ್ದೀನಿ ಇದು ಒಳ್ಳೆಯ ಅಲ್ಲ ಈ ರೀತಿಯ ನೀವು ಅಲ್ಲಿ ಹೇಳ್ತೀರಲ್ಲಿ ಕಾಶ್ಮೀರದಲ್ಲಿ ಸೆಕ್ಯೂರಿಟಿ ಲ್ಯಾಬ್ಸ್ ಅಂತ ಹೇಳ್ತೀರಿ ನಿಮ್ಮಲ್ಲಿ ದಿನ ಸೆಕ್ಯೂರಿಟಿ ಲ್ಯಾಬ್ಸ್ ಆಗಲಕತ್ತವು ಯಾಕಂದರೆ ನೀವು ಪೊಲೀಸ್ ಅಧಿಕಾರಿಗಳಿಗೆ ಈ ರೀತಿ ಅಪಮಾನ ಮಾಡೋದ್ರಿಂದ ಯಾವ ಪೊಲೀಸ್ ಇಲಾಖೆ ಅಧಿಕಾರಿಗಳು ಸರಿಯಾಗಿ ಮನಸ್ಸಿನಿಂದ ಕೆಲಸ ಮಾಡೋ ಅಂಥ ಪರಿಸ್ಥಿತಿ ರಾಜ್ಯದಲ್ಲಿ ನಿರ್ಮಾಣ ಆಗಿದೆ ಉಗ್ರರ ಮನೆಯ ಮೇಲಿನ ದಾಳಿಯನ್ನು ಮೋದಿಯವರು ನಾಟಕ ಮಾಡೋಕ್ಕೋಸ್ಕರ ಓಟಿಗೋಸ್ಕರ ಮಾಡ್ಯಾರ ಈಗ ಯಾವ ಇಲೆಕ್ಷನ್ ಐತ್ರಿ ದೇಶನಾಗ ಲೋಕಸಭಾ ಇಲೆಕ್ಷನ್ ಐತನು ಅವ್ರ ಮಾನ ಮರ್ಯಾದೆ ಐತೆನ್ರಿ ದೇಶದ ಜೊತೆಗೆ ಚಲಾಟ ಆಡಬಾರ್ದು ಈಗ ನಾನು ಪಿ ಹೊರಗೆ ಕರ್ತನಾಗ ಏನೋ ಮೋದಿಯವ್ರು ಮಾತಾಡ್ತೀನ ಅವ್ರ ನಮ್ಮ ದೇಶದ ಪ್ರಧಾನಮಂತ್ರಿಗಳು ಏನು ಇಷ್ಟು ವರ್ಷ ಆಗಿಲ್ಲಲ್ಲ ಮೋದಿಯವ್ರು ಬಂದ ಮೇಲೆ ಆರ್ಟಿಕಲ್ ತ್ರೀ ಸೆವೆಂಟಿ ಮ್ಯಾಗ ಒಂದು ಕಲ್ಲು ಬಿದ್ದಿಲ್ಲ ಯಾವುದೋ ಒಂದು ಘಟನೆ ಹಾಗೇ ಆಗ್ತದೆ ನಿಮ್ಮ ಇಂದಿರಾ ಗಾಂಧಿನೇ ಅವ್ರ ಮನೆಗೆ ಹೊಡೆದ್ರಲ್ಲ ಅವಾಗೇನು ಕೆಸಿದ್ರಿ ರಾಜೀವ್ ಗಾಂಧಿನೇ ಹೊಡೆದ್ರಲ್ಲ ಅವಾಗೇನು ನೀವು ಸೆಕ್ಯೂರಿಟಿ ಲ್ಯಾಬ್ಸ್ ಆಗಲಿಲ್ಲ ಈಗ ನೀವು ಹೇಳ್ತೀರಿ ಮೋದಿಯವ್ರಿಗೆ ಮೋದಿಯವರು ಇಡೀ ತಮ್ಮ ಪ್ರಾಣವನ್ನು ಒತ್ತೆ ಇಟ್ಟು ದೇಶದ ಸೇವೆ ಇದ್ದಾರೆ ಪಾಕಿಸ್ತಾನ ಗ್ಯಾಂಗ್ ನೋಡ್ರಿ ನಾವು ಎಲ್ಲ ಮಿಲ್ಟ್ರಿ ಅಧಿಕಾರಿ ಅವನು ಎಲ್ಲದಾನೋ ಅವನಿಗೆ ಪ್ರಧಾನಮಂತ್ರಿಗೆ ಮೂಲದ ಆಗೈತೆ ತ ದವಾಖಾನೆ ಸೇರಾನ ಇನ್ನು ಮಾತಾಡ್ತಾವೆ ಹಿರಿಬಾನಿ ಬರ್ತದೋ ಗೊತ್ತಿಲ್ಲ ಅಂದ್ರೆ ಪಾಕಿಸ್ತಾನ ಬರೀ ಮೋದಿಯವ್ರು ಆ್ಯಕ್ಷನ್ ತೊಗೋತೀನಂದ್ರೆ ಹೋಗೈತಿ ಇಡೀ ಜಗತ್ತು ಮೋದಿಯವರಿಗೆ ಭಾರತದ ಹಿಂದೆ ನಿಂತದ್ದು ಇಸ್ರೇಲ್ದವ್ರು ಹೇಳ್ಯಾರ ಏನು ಸಹಾಯ ಬೇಕು ನಾವು ಮಾಡ್ತಾಯಿರ್ತಾರೆ ಇಂಥ ಕಾಲದಲ್ಲಿ ಅಯೋಗರು ಇವರು ದೇಶದ ವಿರುದ್ಧ ಹೇಳಿಕೆ ಕೊಡ್ತಾ ಇದ್ದಾರೆ ಮೋದಿ ವಿರುದ್ಧ ಅಂತ ಹೇಳ್ಬಾರ್ದು ಪ್ರಧಾನಮಂತ್ರಿಗಳು ಇವತ್ತು ತೆಗೆದುಕೊಳ್ಳುವಂಥ ನಿರ್ಣಯಗಳ ವಿರುದ್ಧ ನೀವೇನು ಮಾತಾಡ್ತಾ ಇದ್ದಿರಲ್ಲ ಇವತ್ತು ಹೇಳೋದು ಪ್ರಧಾನಮಂತ್ರಿಗಳು ಯಾಕೆ ಮನೆ ಇದ್ರ ಸಭೆದಾಗ ಭಾಗವಹಿಸಲಿಲ್ಲ ಆಲ್ ಪಾರ್ಟಿ ಅಂತ ನಿಮ್ಮ ರಾಹುಲ್ ಗಾಂಧಿ ಯಾವ ಯಾವ ದೇಶನಾಗ ಹೋಗಿ ಮಜಾ ಮಾಡಲಕ್ಕತ್ತಿದ್ರೆ ಯಾರು ಜೋಡ ಒಬ್ಬ ವಿರೋಧ ಪಕ್ಷ ನಾಯಕ ಯಾಕೆ ವಕಫ್ ಕಾನೂನು ಚರ್ಚೆ ನಡೆದಾಗ ರಾಹುಲ್ ಗಾಂಧಿ ಎಲ್ಲಿ ನಾಪತ್ತಾಗಿದ್ದ ಪ್ರಿಯಾಂಕಾ ವಡ್ರಾಯ ಎಲ್ಲಿ ನಾಪತ್ತಾಗಿದ್ದಳು ಇವರು ವಕಫ್ ಕಾನೂನು ಎಷ್ಟು ಕರಾಳ ಐತಂದ್ರೆ ಇಡೀ ರೈತರ ಜಮೀನೇ ನಮ್ದು ಅಂತಾರೆ ಯಾ ತಿದ್ದುಪಡಿ ಆಗ ಈಗ ಸ್ವಲ್ಪ ಉಸಿರು ಏನು ಹಾಳೆ ಸುಪ್ರೀಂ ಕೋರ್ಟ್ನಾಗಂತೂ ಏನೂ ಆಗೋದಿಲ್ಲ ಯಾಕಂದ್ರೆ ಪಾರ್ಲಿಮೆಂಟ್ನಲ್ಲಿ ನಿರ್ಣಯ ಅಂತಿಮ ಈ ದೇಶಕ್ಕೆ ಸುಪ್ರೀಂ ಅಂದ್ರೆ ಪಾರ್ಲಿಮೆಂಟು ಏನು ಪಾರ್ಲಿಮೆಂಟ್ ಕಾನೂನು ಮಾಡ್ತಾರೆ ಸುಪ್ರೀಂ ಕೋರ್ಟ್ ಇಂಪ್ಲಿಮೆಂಟ್ ಸರಿಯಾಗಿ ಮಾಡ್ಯಾರ ನೋಡೋದು ಅಟ್ಟೆ ದಿನ ಹೊತ್ತು ಹೊಂಟು ಎಲ್ಲಾದ್ರೂ ಕೈ ಆಗೋದಿಲ್ಲ ಅದಕ್ಕೆ ನಾನು ಹೇಳ್ತಾ ಇದ್ದೀನಿ ಮೋದಿಯವ್ರಿಗೆಲ್ಲರ ಸಹಕಾರ ಕೊಡಿ ದೇಶದ್ರೋಹಿ ಏನಾರ ಹೇಳಿಕೆ ಕೊಟ್ಟರೆ ಅಂದ್ರೆ ಜನ ಈಗ ಹೊಡಿಲಾಕತ್ತಾರ ಹಾಕತ್ತಾರೆ ಒಂದು ಕರಾವಳಿ ಒಳಗೆ ಒಬ್ಬನೋ ಕೆಳಸೆ ಮಾಡ್ಯಾರ ನಿನ್ನ ಮುಂಬರ್ದಾಗ ಯಾವ ಪಾಕಿಸ್ತಾನ ಜಿಂದಾಬಾದ್ ಅಂದಿದ್ದಕ್ಕೆ ಜನಾನೇ ಕಳಿಸ್ತಾರೆ ಇನ್ನು ದೇಶದ ತುಂಬ ನಾಗರಿಕರೇ ತಯಾರಾಗ್ತಾರೆ ಯಾರೇ ಪಾಕಿಸ್ತಾನ ಜಿಂದಾಬಾದ್ ಅಂದ್ರೆ ನಮ್ಮ ದೇಶದ ವಿರುದ್ಧ ಹೇಳಿಕೆ ಕೊಟ್ರೆ ಅವ್ರನ್ನ ಜನನೇ ಶಿಕ್ಷಕವಾಗಿ ತಯಾರಾಗಿದ್ದಾರೆ